Rama Rama Mukunda Madhava Rama Sadguru Keshava Rama Dasharatha Tanaya Deva Rama Srinarayana Rama Dasharatha Tanaya Deva Rama Srinarayana Rama Rama Mukunda Madhava Rama Sadguru Keshava Rama Dasharatha Tanaya Deva Rama Srinarayana.
Padmavati ప్రియనాథుడవే ఇలగా నిలచావో మా దేవుడవైనావో, ఇలగా నిలచావో మా దేవుడవైనావో. తిరుమల తిరుపతిలో ఆ బంగారు కోవెలలో, వెలసితివా శిఖరమున గుడి గంటల రవళియలో, ఇలగా నిలచావో మా దేవుడవైనావో, ఇలగా నిలచావో మా దేవుడవైనావో.
గురు భజన.
హర హర మహాదేవా, శివ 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 సదా శివ,
శివ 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 సదా శివ.
హర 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 మహాదేవా,
హర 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 మహాదేవా.
శివ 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 సదా శివ,
శివ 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 సదా శివ.
సదా శివ మహాదేవా,
సదా శివ
మహాదేవా సదా శివ,
ಸದಾ ಶಿವ.
ಜೈ ಗುರುದೇವ್. ಇದು ಅನ್ನಪೂರ್ಣೇಶ್ವರಿ ಭಜನಾ ಮಂಡಳಿ, ಶ್ರೀನಿವಾಸಪುರ ನಗರ. ಈ ಒಂದು ಮಂಡಳಿಯನ್ನು ನಾವು 1998ರಲ್ಲಿ ನಮ್ಮ ಪೂಜ್ಯ ಗುರುಗಳಾದ ಶ್ರೀ ಋಷಿ ಪ್ರಭಾಕರ್ ಗುರೂಜಿಯವರು ಹಾಗೂ ಶ್ರೀ ರಾಜೇಶ್ ಗುರೂಜಿಯವರ ನೇತೃತ್ವದಲ್ಲಿ ಈ ಭಜನೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿರ್ತೀವಿ. ಅಲ್ಲಿಂದ ಇಲ್ಲಿಯವರೆಗೂ ನಿರಂತರವಾಗಿ ನಮ್ಮ ನಗರದಲ್ಲಿರುವ ಗಣೇಶನ ದೇವಸ್ಥಾನದಲ್ಲಿ ಪ್ರತಿ ಶುಕ್ರವಾರ ನಮ್ಮ ಸತ್ಸಂಗ ಬಳಗದಿಂದ ನಾವು ಭಜನೆ ಕಾರ್ಯಕ್ರಮ, ಪೂಜೆ, ಅನ್ನಪ್ರಸಾದ ಕಾರ್ಯಕ್ರಮವನ್ನು ನಾವು ನಡೆಸ್ಕೊಂಡು ಬರ್ತಾ ಇರ್ತೀವಿ. ಇದರಲ್ಲಿ ಸುಮಾರು ಭಕ್ತಾದಿಗಳು ಬಂದು ಭಜನೆ ಕಾರ್ಯಕ್ರಮ ಪಾಲ್ಗೊಂಡು ಪುನೀತರಾಗಿರ್ತಾರೆ. ಹಾಗೂ ನಾವು ಎಲ್ಲಾದರೂ ತಾಲೂಕಿನಲ್ಲಿ ದೇವಸ್ಥಾನ, ಧಾರ್ಮಿಕ ಕಾರ್ಯಕ್ರಮಗಳು ಇರೋ ಕಡೆ ನಮ್ಮ ಎಲ್ಲ ನಮ್ಮ ಸಹಪಾಠಿಗಳೆಲ್ಲ ಸೇರಿ ನಾವು ಹೋಗಿ ಅಲ್ಲಿ ನಾವು ಈ ಕಾರ್ಯಕ್ರಮವನ್ನು ನಡ್ಸ್ಕೊತೀವಿ. ಇದೇ ಥರ ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಜೈ.
ಇಂತಹ ಭಜನೆಗಳಲ್ಲಿ ತೊಡಸ್ಕೊಂಡಾಗ ಮನಸ್ಸು ಸಂತೋಷವಾಗತ್ತೆ, ಹಗುರವಾಗತ್ತೆ. ಹಾಗಾಗಿ ಭಜನೆಗಳನ್ನು ಮಾಡಬೇಕು. ಈ ಒಂದು ವಿಡಿಯೋ ಹೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿ ನೀಡಿ. ಧನ್ಯವಾದಗಳು.